ಮೊಟ್ಟೆ ಸ್ಟಾರ್ಟ್ ಆಗಬೇಕು, ಇನ್ನು ಐದನೇ ಇಪ್ಪತ್ತನೇ ವಾರದಿಂದ ಸ್ಟಾರ್ಟ್ ಆಗ್ತವೆ ಅಂತ ಹೇಳಿದರು. ಮೊಟ್ಟೆ ಸ್ಟಾರ್ಟ್ ಆಗ್ತವೆ ಸರ್. ಒಂದು ಆರ್ಗ್ಯಾನಿಕ್ ಮೊಟ್ಟೆ ಆಗಿರೋದ್ರಿಂದ ಮಾರ್ಕೆಟಿಂಗ್ ಚೆನ್ನಾಗಿದೆ, ಸಮಸ್ಯೆ ಏನಿಲ್ಲ ಸರ್. ಇದು ಕೋಳಿನೂ ಒಂದು ಇನ್ನೂರ ಐವತ್ತರಿಂದ ಮುನ್ನೂರೈವತ್ತು ರೂಪಾಯಿ ಗಂಟಲು ಕೆ ಜಿ ತೂಕ ಇದೆ ಮಾರ್ಕೆಟು. ಮೊಟ್ಟೆ ಇಷ್ಟು ಡೇಟ್ ಮುಗಿದ್ಮೇಲೆ ನಮಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಬರ್ತೈತೆ ಅಂತ ಅಂದಾಗ ಕೋಳಿನ ಒಂದ್ಸಲಿ ಸೇಲ್ ಮಾಡಿಬಿಡುತ್ತೆ. ಮತ್ತು
ದಿನಕ್ಕೆ ಇಲ್ಲ ಅಂದ್ರೆ ಒಂದು ಆರುನೂರರಿಂದ ಆರುನೂರೈವತ್ತು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಒಂದು ಏಯ್ಟಿ ಪರ್ಸೆಂಟ್ ತೆಗಿಬೋದು ಅಂತ ಹೇಳಿದ್ದಾರೆ ಅವ್ರ ಮೊಟ್ಟೆನ.
ಹ್ಞೂ eighty percent.
Eighty percent eighty percent ಈಗ ಒಂದು ಸಾವಿರ ಕೋಳಿ ತೊಗೊಂಡ್ರೆ ಒಂದು ಎಂಟುನೂರು ಮೊಟ್ಟೆ ಗಂಟೆ ಬರುತ್ತೆ ಅಂತ ಹೇಳಿದ್ದಾರೆ.
ಹಾಂ
ಬೇರೆ ಇವೆಂಟ್ಸ್ ಇತ್ತು, ಡೆಕೋರೇಷನ್ ಕೆಲಸನೂ ಮಾಡೋವು, ಅದ್ರ ಜೊತೆಗೆ ಇದನ್ನೂ ಮಾಡ್ಕೊಂಡಿದ್ದೀವಿ ಸರ್. ಈಗ ಇದನ್ನೇ ಫುಲ್ ಟೈಮ್ ಮಾಡಬೇಕು ಅಂತ ಈಗ ಸ್ಟಾರ್ಟ್ ಮಾಡಿ ಒಂದು ಫೈವ್ ಮಂತ್ಸ್ ಆಯಿತು. ಬೆಂಗಳೂರಿಗೆ ಹೋದ್ರೆ ಒಂದು ಇಪ್ಪತ್ತೈದರಿಂದ ಐವತ್ತು ಸಾವಿರ ತಗೊಳತ್ತೀಗ ಹೆಚ್ಚು. ಈ ಕಡೆ ಒಂದು ಮೂರು ಎಕರೆ ಜಮೀನಿದ್ರೆ ಆರಾಮಾಗಿ ಇಲ್ಲೇನೆ ಒಂದು ನಾಲ್ಕು ಹಸುನ ಒಂದು ಹತ್ತು ಹಸು ಮಾಡ್ಕೊಂಡು ಆರಾಮಾಗಿ ಇಲ್ಲೇ ಇಲ್ಲ ಕೋಳಿನ ಕುರಿನ ಏನೋ ಮಾಡ್ಕೊಂಡಿದ್ರೆ ಒಂದು ಐವತ್ತು ಸಾವಿರಕ್ಕೆ ಮೋಸ ಇಲ್ಲ. ಇವಾಗ ತೆಂಗು ಬಾಳೆ ಎಲ್ಲ ಡಿಮ್ಯಾಂಡ್ ಐತೆ, ಮಾಡ್ಕೊಂಡು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಆದರೆ ಮಾಡೋ ಮೆಥಡ್ ಇರ್ಬೇಕು ಅಷ್ಟೇ, ಅಡ್ವಾನ್ಸ್ ಆಗಿ ಏನಾದ್ರು ಮಾಡ್ಕೊಂಡು.
ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಹಾಂ ಸರ್, ನನ್ನ ಹೆಸರು ಸುನೀಲ್ ಅಂತ. ನಮ್ಮದು ಮಾದೇಗೌಡನಕೊಪ್ಪಲು ಗ್ರಾಮ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ ಬರುತ್ತೆ ಸರ್. ಇದು ನಮ್ಮದು ಇದೊಂದು ಐದು ಎಕರೆ ತೋಟ ಇದೆ. ಇವಾಗ ಕೋಳಿ ಸಾಕಿದ್ದೀವಿ ಇಲ್ಲಿ. ಇದು ಕಾವೇರಿ ಬ್ರೀಡ್ ಅಂತ ಮೊಟ್ಟೆ ಪರ್ಪಸ್ಗೋಸ್ಕರ. ಇನ್ನು ತೆಂಗಿದೆ, ಬಾಳೆ ಇದೆ. ಮಿಕ್ಸಲ್ಲಿ ಬಟರ್ ಫ್ರೂಟು, ಮ್ಯಾಂಗೋ ಕಮರ್ಷಿಯಲ್ಲೇ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ ಮಿಕ್ಸಲ್ಲಿ ಒಂದು ಏಯ್ಟಿ ವೆರೈಟಿ ಫ್ರೂಟ್ಸ್ ಗಿಡಗಳಿಗೆ ಹಾಕ್ಕೊಂಡಿದ್ದೀನಿ ಮನೆ ಯೂಸ್ಗೆ ಅಂತ ಅಂದ್ಬಿಟ್ಟು. ಬನ್ನಿ ಸರ್, ಶೆಡ್ ತೋರಿಸಿ ಸರ್ ನಮ್ಮದು.
ಏನು ಸರ್
ಇದು ಹಿಂಗೇನೆ ಕೋಳಿಗಳು ಓಪನ್ ಇದು.
ಇದು? ಕೋಳಿಗೆ?
ಹಾಂ, ಕೋಳಿಗೆ ಇದು ಓಪನ್ ಇದು.
ಹ್ಞೂ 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 ಹ್ಞೂ
ಅಂದರೆ ಇದನ್ನೇನು ಕೂಡಾಕದೇನಿಲ್ಲ, ಸ್ವಲ್ಪ ಕೆಲಸ ಕಮ್ಮಿ ಆಗಲಿ ಅಂದ್ಬಿಟ್ಟು ಅವು ಪಡೆ ಮೇವು ಹಾಕ್ದಾಗ ಹೊರಗಡೆ ಹೋಗಿ ಮೇಯ್ಕೊತವೆ.
ಹ್ಞೂ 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 ಹ್ಞೂ
ಮಳೆ ಗಿಳೆ ಬಂದರೆ ಅವು ಪಡೆಗೆ ಹೋಗಿ ಬಂದು ಕುಂತ್ಕೊತವೆ.
ಓಕೆ.
ಎಲ್ಲ ಇವ್ರು ಅಟ್ನೆ ಎಲ್ಲ ಮಾಡಿದ್ದೀವಿ, ಕೋಳಿ ಕೂತ್ಕೊತವೆ ಕೆಳಗಡೆ ಜಾಗ.
ಎಷ್ಟು ತಿಂಗಳಿಂದ ಸಾಕ್ತಾ ಇದ್ದೀರಾ ಕೋಳಿ?
ಐದು ತಿಂಗಳಾಯ್ತು ಸರ್ ಇದು. ಐದು ತಿಂಗಳು, ನಾಲ್ಕನೇ ತಾರೀಕು ಬಂದರೆ ಐದು ತಿಂಗಳಾಯ್ತು ಸರ್ ಇದು.
ಐದು ತಿಂಗಳಿಂದ. ಓಕೆ. ಏನಕ್ಕೆ ಕೋಳಿ ಸಾಕಬೇಕು ಅಂತ ಅನಿಸ್ತು?
ಸರ್ ಇದು ಮೊಟ್ಟೆ ಪರ್ಪಸ್ಗೋಸ್ಕರ.
ಹಾಂ
ಈಗ ನಾಟಿ ಕೋಳಿ ಮತ್ತು ಬೇರೆ ನಾಟಿ ಕೋಳಿ ಏನಾದ್ರು ಸಾಕಿತ್ತು ಅಂತ ಅಂದರೆ, ಈಗ ಲಾರ್ಜ್ ಸ್ಕೇಲಲ್ಲಿ ಸಾಕಿದರೆ ಅವನ್ನ ಶೆಡ್ ಕೋಳಿ ಅಂತ ತಗೊಳ್ಳಲ್ಲ, ಕಮ್ಮಿ ಕೇಳ್ಬಿಡ್ತಾರೆ.
ಹಾಂ ಹಾಂ
ನಾಟಿ ಕೋಳಿನ ಈ ಥರ ಶೆಡ್ಡಲ್ಲಿ ಏನಾದ್ರು ಲಾರ್ಜ್ ಸ್ಕೇಲಲ್ಲಿ ಸಾಕಿದರೆ ತಗೊಳ್ಳೋರು, ಮಾರ್ಕೆಟಿಂಗ್ ಮಾಡೋರು ಇವು ಶೆಡ್ಡಲ್ಲಿ ಸಾಕಿರೋವು ಅಂದ್ಬಿಟ್ಟು ರೇಟ್ನ ಕಮ್ಮಿ ಕೇಳ್ತಾರೆ, ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಬರುತ್ತೆ ಅಂದ್ಬಿಟ್ಟು ಮೊಟ್ಟೆಗೋಸ್ಕರ ಸಾಕೋಣ ಅಂದ್ಬಿಟ್ಟು ಬೇಸ್ ಹೊಸ್ದಾಗಿ ಏನಾರು ಮಾಡೋಣ ಅಂದ್ಬಿಟ್ಟು ಮೊಟ್ಟೆಗೋಸ್ಕರ ಈ ಕೋಳಿನ ಸಾಕಿದ್ದು ಸರ್.
ಓಕೆ. ಹಾಂ ಹಾಂ
ಇವಾಗ ಮೊಟ್ಟೆಗೋಸ್ಕರ ಸಾಕಿದ್ದೀನಿ ಇದನ್ನು.
ಮೊಟ್ಟೆಗೋಸ್ಕರ ಸಾಕಿರುವಂಥ ಕೋಳಿಗಳು
ಹಾಂ
ಇದು. ಈಗ ವೈಟ್ ಕೋಳಿ ಬರುತ್ತಲ್ಲ, ಫಾರ್ಮ್ ಕೋಳಿ.
ಹಾಂ ಹಾಂ ಬೈಲರ್ ಕೋಳಿ ಅದು ಪೇರೆಂಟ್ಸ್, ಅದು ಅದು ಮರಿ ಮಾಡ್ಸೋಕ್ಕೋಸ್ಕರ ಸಾಕಿರ್ತಾರೆ.
ಹಾಂ ಹಾಂ ಹಾಂ
ಈಗ ಇದು ಬರೀ ಮೊಟ್ಟೆಗೋಸ್ಕರ, ಇದು ವೆಜ್ ಅಂತ ಕನ್ಸಿಡರ್ ಮಾಡ್ತಾರೆ ಮೊಟ್ಟೆನ. ಇದರಲ್ಲಿ ಭ್ರೂಣ ಇರಲ್ಲ, ಈ ಮೊಟ್ಟೆ ಮರಿಯಾಗಲ್ಲ, ಇದು ಈ ಮೊಟ್ಟೆ ಮರಿಯಾಗಲ್ಲ. ಇದಕ್ಕೆ ಇಪ್ಪತ್ತು ವಾರ ಆದಮೇಲೆ ಆಟೋಮೆಟಿಕ್ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಹುಂಜ ಏನು ಹ್ಯಾಚ್ ಮಾಡೋ ಅವಶ್ಯಕತೆ ಇರಲ್ಲ, ಹುಂಜ ಏನು ಬೇಕಾಗಿಲ್ಲ, ಇದಕ್ಕೆ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಮೊಟ್ಟೆ ಪರ್ಪಸ್ಗೋಸ್ಕರ ಮಾತ್ರ. ಇಪ್ಪತ್ತು ವಾರ ಆದಮೇಲೆ ಆಟೋಮೆಟಿಕ್ ಮೊಟ್ಟೆ ಸ್ಟಾ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ ಇದು.
ಅಲ್ಲ, ಈಗ ನನಗೆ ಗೊತ್ತಿರೋದು ಬಿ ವಿ ತ್ರೀ ಏಯ್ಟಿ ಅಂತ ಒಂದಿತ್ತು ಗೊತ್ತಲ್ಲ,
ಬಿ ವಿ ಅದು ಕೆ ಜಿಯಲ್ಲಿ ಸಾಕ್ತಾರೆ ಅದನ್ನು. ಬಿ ವಿ ಮೊಟ್ಟೆ ಮೊಟ್ಟೆಗೇನೆ ಅದು ಕೆ ಜಿಯಲ್ಲಿ ಸಾಕುವಂಥದ್ದು ಅದು.
ಅದು ಮೊಟ್ಟೆಗೆ ತಾನೆ? ಬರೀ ಮೊಟ್ಟೆಗೆ? ಓಕೆ.
ಇದನ್ನ ಕೆ ಜಿಯಲ್ಲಿ ಸಾಕೋಕ್ಕಾಗಲ್ಲ, ಈ ಥರ ಫ್ರೀ ರೇಂಜಲ್ಲಿ ಬಿಟ್ಕೊಂಡು ಸಾಕೊಬೇಕು.
ಆ ಬಿ ವಿ ತ್ರೀ ಏಯ್ಟಿಗೂ ಇದಕ್ಕೂ ಏನು ವ್ಯತ್ಯಾಸ?
ಬಿ ವಿ ತ್ರೀ ಏಯ್ಟಿ ಅಂದರೆ ಅದಕ್ಕಿಂತ ಇದು ಪ್ರೋಟೀನ್ ಜಾಸ್ತಿ. ಇದು ಈಕ್ವಲ್ ಟು ನಾಟಿ ಕೋಳಿ ಮೊಟ್ಟೆ.
ಓ ಹೌದಾ?
ಇದು ಈಕ್ವಲ್ ಟು ಪಿಂಕ್ ಲೈಟ್ ಪಿಂಕಿಶ್ ಬರುತ್ತೆ ಮೊಟ್ಟೆ ಇದು.
ಹ್ಞೂ ಹ್ಞೂ
ಇದು ಈಕ್ವಲ್ ಟು ನಾಟಿ ಕೋಳಿ ಮೊಟ್ಟೆ ಅಷ್ಟೇ ಪ್ರೋಟೀನ್ ಇರುತ್ತೆ, ಹಾಗಾಗಿ ಇದನ್ನು ಮಾಡಿದ್ದೀವಿ.
ಹ್ಞೂ okay.
B V Three eighty ಅಂದರೆ ಅದನ್ನು ಕೇಜ್ ಮಾಡಿಸಿ ಕೇಜಲ್ಲೇ ಸಾಕುವಂಥದ್ದು.
ಹ್ಞೂ
ಇದು ಸೇಮ್ ಸೇಮ್ ನಾಟಿ ಕೋಳಿನೇ ಇದು, ನಾಟಿ ಕೋಳಿ ಟೈಪೇನೆ ಹೊರಗಡೆ ಬಿಟ್ಟು ಸಾಕೊಬೋದು ಇದನ್ನು.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಿ ವಿ ತ್ರೀ ಏಯ್ಟಿ ಅಂದರೆ ಕೇಜಲ್ಲಿಟ್ಟು ಫೀಡು ಫೀಡ್ನೇ ಹಾಕೊಬೇಕು. ಇದು ಹಂಗಲ್ಲ, ಇದು ಮಾಮೂಲಿ ತೋಟದಲ್ಲಿ ಏನಾದ್ರು ಮೇಯ್ಕೊಂಡು ತೋಟದಲ್ಲಿ ಇರುತ್ತೆ ಆರಾಮಾಗಿ. ಫೆನ್ಸ್ ಹಾಕೊಂಡು ಬಿಟ್ಕೊಂಡಿದ್ದೀನಿ ಇಲ್ಲಿ.
ಓಕೆ ಸರ್, ಐದು ತಿಂಗಳಿಂದ ನಿರ್ಧಾರ ಮಾಡಿದ್ರಿ ಕೋಳಿ ಸಾಕಬೇಕು ಅಂತ, ನಿಮ್ಮದೇ ತೋಟದಲ್ಲಿ ಸಾಕ್ತಾ ಇದ್ದೀರಾ.
ಹಾಂ ಸರ್, ಹಾಂ ಕೋಳಿ ಸಾಕ್ಬೇಕಂತ ಸಾಕೊಂಡಿದ್ದೀವಿ
ಎಷ್ಟು ಖರ್ಚು ಮಾಡಿದ್ರಿ? ಇನ್ವೆಸ್ಟ್ ಎಷ್ಟು ಮಾಡಿದ್ರಿ?
ಸರ್. ಇದು ಮರಿ ಬಂದು ಮೂವತ್ತ ಎಂಟು ರೂಪಾಯಿ ಒಂದು ಮರಿ, ಜಿ ಕೆ ವಿ ಕೆಯಿಂದ ತೊಗೊಂಬಂದಿದ್ದು.
ಹ್ಞೂ
ತಂದು ನಾವೇ ಬ್ರೂಡಿಂಗ್ ಮಾಡ್ಕೊಂಡು ಇವಾಗ ಸಾಕೊಂಡಿದ್ದೀವಿ.
ಎಷ್ಟು ದಿನದ ಮರಿ ತಂದ್ರಿ?
ಒನ್ ಡೇ ಮರಿ ಕೊಡ್ತಾರೆ ಸರ್, ಒನ್ ಡೇ ಮರಿ ಕೊಡ್ತಾರೆ.
ಒಂದೇ ಮರಿ. ಎಷ್ಟು ದಿನ ನೀವು ಕಾವಲಿಟ್ಟಿದ್ರಿ?
ನಾವು ಸರ್ ಒಂದು ಟ್ವೆಂಟಿ ಡೇಸ್ ಇಟ್ಟಿದ್ದು, ಟ್ವೆಂಟಿ ಡೇಸ್ ಬ್ರೂಡಿಂಗ್ ಮಾಡಿಕೊಂಡು ಈಗ ಲೈಟ್ ಇಲ್ಲ ಈ ನಾವು ಸೌದೆ ಇದರಲ್ಲಿ ಡ್ರಮ್ಗೆ ಸೌದೆ ಹಾಕ್ಕೊಂಡು ಬ್ರೂಡಿಂಗ್ ಮಾಡಿಕೊಂಡು ಸಾಕೊಂಡಿದ್ದು.
ಲೈಟ್ ಹಾಕ್ಬಿಟ್ಟು ಫುಲ್ಲು ಹೀಟ್ ರೂಮಲ್ಲಿ. ಓಕೆ.
ಇವಾಗ ನಾಳೆಗೆ ನಾಲ್ಕನೇ ತಾರೀಕು ಬಂದರೆ ಐದು ತಿಂಗಳಾಯಿತು ಮರಿಗೆ.
ಹ್ಞೂ ಹ್ಞೂ
ಇನ್ನು ನಾಳೆಯಿಂದ ಮೊಟ್ಟೆ ಸ್ಟಾರ್ಟ್ ಆಗಬೇಕು. ಇನ್ನು ಐದನೇ ಇಪ್ಪತ್ತನೇ ವಾರದಿಂದ ಸ್ಟಾರ್ಟ್ ಆಗ್ತವೆ ಅಂತ ಹೇಳಿದರು.
ಹ್ಞೂ
ಮೊಟ್ಟೆ ಸ್ಟಾರ್ಟ್ ಆಗ್ತವೆ ಸರ್,
ನಾಳೆಯಿಂದ ಸ್ಟಾರ್ಟ್ ಆಗಬೇಕು.
ನಾಳೆಯಿಂದ ಸ್ಟಾರ್ಟ್ ಆಗಬೇಕು. ನೋಡೋಣ ಯಾವಾಗ ಸ್ಟಾರ್ಟ್ ಆಗ್ತವೆ ಅಂತ ಅಂತ ನಾವು ವೆಯ್ಟ್ ಮಾಡ್ತಿದ್ದೀವಿ ಮೊಟ್ಟೆಗೋಸ್ಕರ.
ಓಕೆ. ಹಿಂಗೆ ಕುತ್ತಲೇ ಇಟ್ಬಿಟ್ಟಿರ್ತವೆ, ಅದು ನಿಮ್ಗೆ ಸರ್ಪ್ರೈಸು ನಾಳೆ.
ಹಾಂ ಇದು ಹಾಂ ಸರ್ಪ್ರೈಸ್ ನಾಳೆ ಅಂತಲ್ಲ, ಇಡ್ಬೋದು.
ಹಾಂ
ನಾವು ವೆಯ್ಟ್ ಕಾಯ್ತಾ ಇದ್ದೀವಿ, ಐದು ತಿಂಗಳಿಂದ ಸಾಕಿದ್ದೀವಲ್ಲ, ವೆಯ್ಟ್ ಮಾಡ್ತೀವಿ.
ಹಾಂ
ಮೊಟ್ಟೆ ಇಡೋದಕ್ಕೂ ಬೇರೆ ಏನಾದ್ರು ವ್ಯವಸ್ಥೆ ಮಾಡಬೇಕು ಇವಕ್ಕೆ.
ಓಕೆ.
ಟ್ರೈಗೆಲ್ಲ ತರಿಸಿ ಟ್ರೈಗಳನ್ನಿಟ್ಟು ಮೊಟ್ಟೆ ಇಡೋಕೆ ಏನಾದ್ರು ವ್ಯವಸ್ಥೆ ಮಾಡಬೇಕು ಇವಕ್ಕೆ.
ಹಾಂ ಹಾಂ ಓಕೆ ಓಕೆ. ಇದರ ಒಂದು ಆರೋಗ್ಯ ಸ್ಥಿತಿ ಈಗ ನಾಟಿ ಕೋಳಿ ಮತ್ತು
ಸೇಮ್ ನಾಟಿ ಕೋಳಿ ಥರನೇ, ಬೈಲರ್ ಕೋಳಿ ಅಷ್ಟೇನು ಕಾಯಿಲೆ ಏನು ಬರೋಲ್ಲ, ನಾಟಿ ನಾಟಿ ಕೋಳಿ ಟೈಪೇನೆ.
ಕಾಯಿಲೆ ಬರಲ್ಲ. ಇದಕ್ಕೂ ವ್ಯಾಕ್ಸಿನ್ನು ಅವು ಇವೆಲ್ಲ ಮಾಡಿಸ್ಬೇಕಾ?
ವ್ಯಾಕ್ಸಿನ್ ಮಾಡ್ಕೋಬೇಕು ಸರ್, ವ್ಯಾಕ್ಸಿನ್ ಮಾಡ್ಕೊಬೇಕು ವ್ಯಾಕ್ಸಿನ್ ಮಾಡ್ಕೊಬೇಕು.
ಹಾಂ
ಸಜೆಷನ್ ಕೊಡ್ತಾರೆ ಡಾಕ್ಟ್ರುಗಳನ್ನ ಕೇಳಿದರೆ, ಇಂಥ ಏನು ಟೈಮಿಗೆ ನಾವು ಒಂದು ಮೂರು ವ್ಯಾಕ್ಸಿನ್ ಮಾಡಿದ್ದೀವಿ, ಲಸೋಟ ಹಾಕ್ಕೊಂಡಿದ್ದೀವಿ. ಇನ್ನು ಅವ್ರು ಕೆಲವೊಂದು ಸಜೆಷನ್ ಹೇಳ್ತಾರೆ, ಅವನ್ನ ಮಾಡ್ಕೊಂಡಿದ್ದೀವಿ ಸರ್. ಕಾಯಿಲೆ ಏನು ಕಾಣ್ತಾ ಇಲ್ಲ ಅಷ್ಟು.
ಹ್ಞೂ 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 ರೆಸಿಸ್ಟೆನ್ಸ್ ಪವರ್ ಜಾಸ್ತಿ.
ಸೇಮ್ ನಾಟಿ ಕೋಳಿ ಟೈಪೇನೆ, ರೆಸಿಸ್ಟೆಂಟ್ ಪವರ್ ಇದೆ, ರೆಸಿಸ್ಟೆಂಟ್ ಪವರ್ ಇದೆ, ನಾಟಿ ಕೋಳಿ ಟೈಪೇನೆ.
ಓಕೆ. ಒಂದೊಂದು ಮರಿಗೆ ಮೂವತ್ತೇಳು ರೂಪಾಯಿ. ಎಷ್ಟು ಮೂವತ್ತೆಂಟು ರೂಪಾಯಿ ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ ಟೋಟಲ್ ಕೋಳಿಗೆ?
ಮೂವತ್ತೆಂಟು ರೂಪಾಯಿ ಈಗ ಕೋಳಿಗೆ ಅಂತಲೇ. ಈಗ ಇವತ್ತಿನವರೆಗೂ ಫೀಡ್ ಕಾಸ್ಟ್ ಆಫ್ ಫೀಡೆಲ್ಲ ಸೇರಿ ಒಂದು ಫೈವ್ ಲ್ಯಾಕ್ ದಾಟಿದೆ ಕೋಳಿ ಕೋಳಿ ಫೀಡ್ ಕಾಸ್ಟು ಒಂದೂವರೆ ಸಾವಿರ ಕೋಳಿಗೆ.
ಕೋಳಿಗೆನೆ ಒಂದೂವರೆ ಸಾವಿರ ಕೋಳಿ. ಹ್ಞೂ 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 ಓಕೆ. ಅದಾದ ನಂತರ ಈ ಥರ ಶೆಡ್ಡು ಅವು ಇವೆಲ್ಲ ಮಾಡೋಕ್ಕೆ?
ಶೆಡ್ಗೆ ಸರ್ ಇದು ನಾನು ಎರಡು ಹಸುಗಳಿಗೂ ಮತ್ತು ಕೋಳಿ ಎರಡಕ್ಕೂ ಮಾಡಿದ್ದೀನಿ.
ಹಾಂ
ಶೆಡ್ಗೆ ಒಂದು ಎರಡು ಮುಕ್ಕಾಲು ಲಕ್ಷ ಆಗಿದೆ ಸರ್ ನಮ್ಮದು ಶೆಡ್ಗೆ.
ಓಕೆ.
ಕೋಳಿ ಒಂದು ಐದು ಲಕ್ಷ ಆಗಿದೆ ಇವಾಗ, ಐದು ಲಕ್ಷ ಆಗಿ ಆಗಿದೆ ಸರ್.
ಐದು ಲಕ್ಷ ಆಗಿದೆ ಕೋಳಿಗೆ. ಹಾಂ, ಐದು ಲಕ್ಷ ಈ ಕೋಳಿಗಳಿಂದನೇ ತೆಗಿಬೇಕು ವಾಪಸ್ಸು.
ಈ ಕೋಳಿನೇ ತೆಗಿಬೇಕು ಸರ್.
ಹೆಂಗೆ ತೆಗಿತೀರಾ?
ಸರ್ ಮೊಟ್ಟೆ ಇವಾಗ ಒಂದು ಮಾರ್ಕೆಟಲ್ಲಿ ಟೆನ್ ರುಪೀಸಿಂದ ಫಿಫ್ಟೀನ್ ರುಪೀಸ್ವರೆಗೂ ಇದೆ.
ಹ್ಞೂ
ಮಾರ್ಕೆಟಿಂಗ್ ಚೆನ್ನಾಗಿದೆ ಮೊಟ್ಟೆ, ಒಂದು ಆರ್ಗ್ಯಾನಿಕ್ ಮೊಟ್ಟೆ ಆಗಿರೋದ್ರಿಂದ ಮಾರ್ಕೆಟಿಂಗ್ ಚೆನ್ನಾಗಿದೆ, ಸಮಸ್ಯೆ ಏನಿಲ್ಲ ಸರ್ ಇದು.
ಹ್ಞೂ ಓಕೆ.
ಇನ್ನು ಕೋಳಿನೂ ಒಂದು ಇನ್ನೂರೈವತ್ತರಿಂದ ಮುನ್ನೂರೈವತ್ತು ರೂಪಾಯಿ ಗಂಟಲು ಕೆ ಜಿ ತೂಕ ಇದೆ ಮಾರ್ಕೆಟು.
ಹ್ಞೂ ಹ್ಞೂ
ಮೊಟ್ಟೆ ಇಷ್ಟು ಡೇಟ್ ಮುಗಿದ್ಮೇಲೆ ನಮಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಬರ್ತೈತೆ ಅಂತ ಅಂದಾಗ ಮೊಟ್ಟೆಗಳನ್ನ ಕೋಳಿನ ಒಂದ್ಸಲಿ ಸೇಲ್ ಮಾಡಿಬಿಡುತ್ತೆ, ಮತ್ತೆ ಬೇರೆ ಬ್ಯಾಚ್ನ.
ಹ್ಞೂ ಮೊಟ್ಟೆ ಯಾವಾಗ ಸ್ಟಾರ್ಟ್ ಆಗಿ ಯಾವಾಗ ನಿಲ್ಲುತ್ತೆ? ಯಾವಾಗ ಕೋಳಿ ಮಾರ್ತೀರಾ?
ಸರ್ ಇದು ಇಪ್ಪತ್ತನೇ ವಾರದಿಂದ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ
ಒಟ್ಟಿಗೆ ಇದು ನಾನ್ನೂರು ದಿನಕ್ಕೆ ಇನ್ನೂರ ಎಂಬತ್ತು ಮೊಟ್ಟೆ ಬರುತ್ತೆ ಅಂತ ಹೇಳಿದ್ದಾರೆ. ನಮ್ಮದು ಇದು ಮೊದಲನೇ ಅನುಭವ, ನಾವು ಯಾವ ಥರ ಏನು ಆಗುತ್ತೆ ಅಂತ ಕಾದು ನೋಡ್ಬೇಕು ಸರ್, ಇದು ಹೆಂಗಾಗುತ್ತೆ ಅಂತ ಅಂತ.
ಓಕೆ.
ಅಲ್ಲ, ಎಷ್ಟು ವಾರ ಇಡುತ್ತೆ ಕೋಳಿ ಮೊಟ್ಟೆ?
ಎಷ್ಟು ವಾರ ಅಂತ ಅಂದರೆ ಅವರು ಒಂದು ಎಂಟು ಎಂಟು ತಿಂಗಳು ಇಡುತ್ತೆ ಅಂತ ಹೇಳಿದ್ದಾರೆ.
ಇಪ್ಪತ್ತು ವಾರದಿಂದ ಸ್ಟಾರ್ಟ್ ಆಗಿ
ಎಂಟು ತಿಂಗಳವರೆಗೂ ಡೇ ಬೈ ಡೇ ಮೊಟ್ಟೆ ಬರುತ್ತೆ ಅಂತ ಹೇಳಿದ್ದಾರೆ.
ಎಂಟು ತಿಂಗಳು. ಹಾಂ.
ಈಗ ನಮ್ಮ ಫ್ರೆಂಡ್ ಒಬ್ಬರು ಮಾಡಿದ್ದಾರೆ, ಅವ್ರದ್ದು ಈಗ ಅವ್ರದ್ದೊಂದು ಎಂಟುನೂರೈವತ್ತು ಕೋಳಿ ಇತ್ತು, ಅವ್ರು ಒಂದು ಡೈಲಿ ಒಂದು ನಾನ್ನೂರು ಮೊಟ್ಟೆ ಬರ್ತೈತೆ ಇವಾಗ.
ಹ್ಞೂ
ಆ್ಯಕ್ಚುಲಿ ನಾನ್ನೂರು ಮೊಟ್ಟೆ ಬರ್ತೈತೆ.
ಎಂಟುನೂರ ಐವತ್ತಕ್ಕೆ ನಾನ್ನೂರು ಮೊಟ್ಟೆ.
ಒಂದು ತಿಂಗಳಾಯ್ತು ಮೊಟ್ಟೆ ಸ್ಟಾರ್ಟಾಗಿ.
ನಿಮ್ಮ ನಿಮ್ಮದು ಒಂದೂವರೆ ಸಾವಿರ ಕೋಳಿ ಇದೆ.
ಒಂದು ಸಾವಿರದ ಮುನ್ನೂರು ಕೋಳಿ ಇದೆ, ಒಂದು ಇನ್ನೂರು ಹುಂಜ ಅಂತ ಅಂದ್ರೂ ಸಾವಿರದ ಮುನ್ನೂರು ಕೋಳಿ ಇದೆ ಸರ್ ಏಟೆ ಇವಾಗ.
ಹಾಂ ಹಾಂ. ಅಲ್ಲ, ಇಲ್ಲಿ ಹುಂಜ ಇದೆಯಾ?
ಹುಂಜನೂ ಇದೆ ಸರ್.
ಮತ್ತೆ ಹುಂಜದ ಏನು ಸಂಪರ್ಕ ಏನು ಬೇಕಾಗಿಲ್ಲ ಅಂದರು?
ಅದು ಹಾಂ ಅಂದರೆ ಮರಿ ಕೊಡ್ಬೇಕಾದ್ರೆ ಡಿವೈಡ್ ಮಾಡಕ್ಕೆ ಕೊಡೋಕ್ಕಾಗಲ್ಲ ಅದನ್ನು, ಹುಂಜನೆಯ ಇಲ್ಲ ಏಟೆನೋ ಅಂತ ಅಂತ ಮಿಕ್ಸಲ್ಲಿ ಬಂದಿರುತ್ತೆ.
ಹಾಂ
ಅದನ್ನು ಬೇಕಾದ್ರೆ ಹುಂಜನ ನಾವು ಸೇಲ್ ಮಾಡ್ಕೊಬೋದು.
ಹಾಂ ಹಾಂ ಹಾಂ.
ಹಾಂ ಹಾಂ ಕೊಟ್ಟು ಸ್ವಲ್ಪ ಕೊಟ್ಟಿದ್ದೀವಿ, ಇನ್ನೊಂದು ಸ್ವಲ್ಪ ಇದೆ ಸರ್ ಇದ್ರೊಳಗೆ.
ಈಗ ಸೇಲ್ ಮಾಡಿದ್ರೆ ಇಲ್ಲೇ ಆಯ್ತಾ ಹುಂಜ? ಹಾಂ, ಓಕೆ.
ಹಾಂ
ಅಂದರೆ ಈ ಹುಂಜಕ್ಕೂ ಕೋಳಿಗೂ ಏನು ಬೇಕಾಗಿಲ್ಲ, ಅದು ಹಂಗೆ ಮೊಟ್ಟೆ ಇಡುತ್ತೆ.
ಏನು ಏನು ಬೇ ಇದಕ್ಕೆ ಇದು ಹುಂಜ ಕ್ರಾಸ್ ಮಾಡಿಲ್ಲ ಅಂದರೆ ಇಪ್ಪತ್ತು ವಾರ ಆದಮೇಲೆ ಅದು ನ್ಯಾಚುರಲಿ ಮೊಟ್ಟೆಗೆ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ.
ಹಾಂ ಹುಂಜ ಇದ್ರೆ ಹುಂಜ ಇದ್ರೂ ಕ್ರಾಸ್ ಆಗುತ್ತೆ, ಏನು ಅದೇನು ಹುಂಜ ಅವಶ್ಯಕತೆ ಇಲ್ಲ, ಆದರೆ ಇದ್ರೂ ನ್ಯಾಚುರಲ್ ಅಲ್ವಾ, ಅದು ಕ್ರಾಸ್ ಮಾಡುತ್ತೆ ಕ್ರಾಸ್ ಮಾಡುತ್ತೆ.
ಅಕಸ್ಮಾತ್ ಹುಂಜ ಇದ್ರೂ ಕ್ರಾಸ್ ಆಗುತ್ತಾ? ಕ್ರಾಸ್ ಆಗುತ್ತೆ. ಓಕೆ, ಸರಿ ಸರ್. ನಿಮಗೆ ಒಂದು ದಿನಕ್ಕೆ ಇಲ್ಲ ಅಂದರೂ ಒಂದು ಆರುನೂರರಿಂದ ಆರುನೂರೈವತ್ತು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಒಂದು ಏಯ್ಟಿ ಪರ್ಸೆಂಟ್ ತೆಗಿಬೋದು ಅಂತ ಹೇಳಿದ್ದಾರೆ ಅವ್ರ ಮೊಟ್ಟೆನ.
ಹ್ಞೂ, eighty percent.
Eighty percent eighty percent ಈಗ ಒಂದು ಸಾವಿರ ಕೋಳಿ ಇತ್ತು ಅಂದ್ರೆ ಒಂದು ಎಂಟುನೂರು ಮೊಟ್ಟೆ ಗಂಟೆ ಬರುತ್ತೆ ಅಂತ ಹೇಳಿದ್ದಾರೆ.
ಹಾಂ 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 ಹಾಂ.
ನೋಡ್ಬೇಕು ಸರ್ ಯಾವ ಥರ ಆಗುತ್ತೆ ಏನು ಅಂತ ಅಂತ.
Okay sir. Okay, ಎಂಟುನೂರು ಮೊಟ್ಟೆ ಬಂದೇ ಬಿಡ್ತು ಅವ್ರು ಹೇಳ್ದಂಗೆ.
ಹಾಂ
ಮಾರಾಟ ಮಾಡೋದಕ್ಕೆ ನೀವು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ವ್ಯವಸ್ಥೆ ಇದೆ ಸರ್, ವ್ಯವಸ್ಥೆ ಇದೆ.
ಎಲ್ಲೆಲ್ಲಿ ಮಾರಾಟ ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಅದೇ ಒಂದು ಸಂಸ್ಥೆ ಇದೆ ಸರ್ ಇವಾಗ, ಆ ಸಂಸ್ಥೆ ಜೊತೆ ಮಾತಾಡಿದ್ದೀವಿ, ಅವರೇ ತಗೋತೀವಿ ಅಂತ ಹೇಳಿದ್ದಾರೆ.
ಹಾಂ ಹಾಂ. ಓಕೆ.
ಅದು ಬಿಟ್ಟು ಲೋಕಲಲ್ಲಿ ಮಾರ್ಕೆಟಿಂಗ್ ಮಾಡ್ಬೋದು ಸರ್, ಬೇಡಿಕೆ ಇದೆ ಮೊಟ್ಟೆಗೆ ಇದಕ್ಕೆ.
ಹಾಂ ಸರ್.
ಈಗ ಸಂಸ್ಥೆ ಇರೋದ್ರಿಂದ ನಮ್ದು ಎಷ್ಟೇ ಮೊಟ್ಟೆ ಇದ್ರೂ ಪ್ರೊಡಕ್ಷನ್ ಎಷ್ಟೇ ಆದ್ರೂ ತೊಗೊಳಕ್ಕೆ ಏನು ಸಮಸ್ಯೆ ಇಲ್ಲ ಸರ್ ಇದನ್ನು.
ಹ್ಞೂ ಹ್ಞೂ. ಓಕೆ ಓಕೆ. ಇದು ಕೋಳಿಗಳು ನೀರು ಕುಡಿಯೋಕ್ಕೆ ವ್ಯವಸ್ಥೆ.
ಹಾಂ ಸರ್, ಕೋಳಿಗಳು ನೀರು ಕುಡಿಯೋದಕ್ಕೆ ನಮಗೆ ತುಂಬಾಕ್ಬಿಡ್ತೀವಿ, ಅವು ಪಡೆಗೆ ಹೋಗಿ ಕುಡ್ಕೊತವೆ
ಓಕೆ. ಹ್ಞೂ ಹ್ಞೂ. ಓಕೆ. ದಿನ ಅಂದರೆ ಎಷ್ಟು ದಿನಕ್ಕೊಂದ್ಸಲ ತುಂಬ್ತೀರಾ ನೀರು?
Sir. Daily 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 ತುಂಬ ಡೈಲಿ ಒಂದು ಇನ್ನೂರು ಲೀಟ್ರ್ ನೀರು ಕುಡಿತವೆ.
daily. ಹ್ಞೂ.
ಡೈಲಿ ಒಂದ್ಸಲ ಕರೆಂಟ್ ಇದ್ದಾಗ ಲೋಡ್ ಮಾಡಿಬಿಡ್ತೀವಿ ಸರ್ ಇದು ನೀರನ್ನ.
Okay okay. ಇದು ಒಂದು ರೀತಿ ಬಿಸ್ನೆಸ್, ಉದ್ಯಮ.
ಹಾಂ ಒಂದು ಟೈಪ್ ಆಫ್ ಬಿಸ್ನೆಸ್ ಅನ್ಕೋಬೋದು. ಈಗ ಅಗ್ರಿಕಲ್ಚರನ್ನು ಬಿಸ್ನೆಸ್ ಅನ್ನೋ ಥರನೇ ಮಾಡಬೇಕು.
ಹೌದು.
ಅಗ್ರಿಕಲ್ಚರ್ ಅಂತೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಏನೂ ಲಾಭ ಮಾಡೋಕ್ಕಾಗಲ್ಲ ರೈತ.
ಹ್ಞೂ ಹ್ಞೂ ಹ್ಞೂ.
ಬಿಸ್ನೆಸ್ ಟೈಪೇನೆ ಮಾಡ್ಬೇಕು ಇವಾಗ ಅಗ್ರಿಕಲ್ಚರನ್ನು, ಇಲ್ಲಾಂದರೆ ಏನೂ ಆಗೋದಿಲ್ಲ ರೈತಂಗೆ, ವರ್ಕೌಟ್ ಏನೂ ಆಗಲ್ಲ.
ಹೌದು. ಈಗ ಆ್ಯಕ್ಚುಲಿ ನಿಮ್ಮದು ಐದು ಎಕರೆ ಇದೆ.
ಐದು ಎಕರೆ ಇದೆ, ತೆಂಗು ಬಾಳೆ ಇದೆ, ಕೋಳಿ ಇದೆ, ಹಸುಗಳಿದ್ದಾವೆ.
ಐದು ಎಕರೆಲಿ ತೆಂಗಿದೆ, ಬಾಳೆ ಇದೆ. ಹ್ಞೂ.
ಈಗ ಮಾವು ಈ ಸ ಹೋದ ಸಲ ಫಲ ಫಲ ಬಿಟ್ಟಿತ್ತು.
ಹಾಂ ಹಾಂ.
ಈಗ ನೆಕ್ಸ್ಟ್ ಕ್ರಾಪ್ ನೋಡಬೇಕು. ಬಟರ್ ಫ್ರೂಟ್ ಇದೆ, ಮಿಕ್ಸಲ್ಲಿ ಫ್ರೂಟ್ಸ್ ಗಿಡಗಳೆಲ್ಲ ಇದ್ದಾವೆ.
ಹ್ಞೂ ಹ್ಞೂ. ಈಗ ನೀವು ಫುಲ್ ಟೈಮ್ ರೈತರಾ?
ಫುಲ್ ಟೈಮ್ ರೈತ ಸರ್. ನಮ್ಮದು ಬೇರೆ ಇವೆಂಟ್ಸ್ ಇತ್ತು, ಡೆಕೋರೇಷನ್ ಕೆಲಸನೂ ಮಾಡೋವು, ಅದ್ರ ಜೊತೆಗೆ ಇದನ್ನೂ ಮಾಡ್ಕೊಂಡಿದ್ದೀವಿ ಸರ್. ಈಗ ಇದನ್ನೇ ಫುಲ್ ಟೈಮ್ ಮಾಡಬೇಕು ಅಂತ ಈಗ ಸ್ಟಾರ್ಟ್ ಮಾಡಿ ಒಂದು ಫೈವ್ ಮಂತ್ಸ್ ಆಯಿತು.
ಹ್ಞೂ ಹ್ಞೂ.
ಇದರಲ್ಲಿ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗಿದೆ, ಇದನ್ನೇ ಕಂಟಿನ್ಯೂ ಮಾಡಬೇಕು ಅಂತ.
ಓಕೆ. ಅಂದರೆ ನೀವು ತೋಟ ಬಿಟ್ಟು ಅಲ್ಗಾಡ್ತಾ ಇಲ್ಲ, ದಿನ ಬರ್ತೀರಾ, ದಿನ ಇಲ್ಲಿ ಮೇಂಟೆನೆನ್ಸ್ ಎಲ್ಲ ನೋಡ್ತೀರಾ, ಹೋಗ್ತೀರಾ ಮನೆಗೆ.
ಹಾಂ ಹಾಂ ಅದು ಡೈಲಿ ಇಲ್ಲೇ. ಹಾಂ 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 ಹೋಗ್ತಾ ಇಲ್ಲೇ ಇದೆ ಸರ್.
ಇದು ನಿಮಗೆ ಈಗ ಯುವಕರಾಗಿ ನಿಮಗೆ ಬೇಜಾರಾಗಲ್ವಾ? ಯಾಕಂದ್ರೆ ದಿನ ಇಲ್ಲಿಗೆ ಬರಬೇಕು, ನೋಡಬೇಕು, ಬೇರೆ ಏನು ಕೆಲಸ ಇಲ್ಲ, ಫ್ರೆಂಡ್ಸ್ ಜೊತೆ ಹೋಗೋಕ್ಕಾಗಲ್ಲ.
ಹಾಂ, ಇಲ್ಲ, ಈ ಸಿಟಿ ಲೈಫು ನಾವು ಫೋರ್ಟೀನ್ ಇಯರ್ಸಿಂದ ನೋಡಿ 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 ಬೇಜಾರಾಗಿ ಬೇಡ ಸುಮ್ಮನೆ ಇಲ್ಲೇ ಜಮೀನಿದ್ದು ಹೊರಗಡೆ ಏನಕ್ಕೆ ಮಾಡಬೇಕು ಅಂತ ಅಂದ್ಬಿಟ್ಟು ಇವಾಗ ಇಲ್ಲೇ ಮಾಡ್ಕೊಂಡಾರ.
ಹಾಂ
ಏನಿಲ್ಲ ಸರ್, ಅಡ್ಜಸ್ಟ್ ಆಗೋರ್ಗು ಅಷ್ಟೇ. ಅಡ್ಜಸ್ಟ್ ಅಂತ ಏನಿಲ್ಲ, ಈಗ ಸಿಟಿಯವರೇನೆ ಈಗ ಹೊರಗಡೆ ಎಲ್ಲ ಜಮೀನು ತೊಗೊಂಡು ಫಾರ್ಮ್ ಮಾಡ್ಕೊಂಡು ಎಲ್ಲ ಮೇಂಟೈನ್ ಇಲ್ಲ ನಮ್ಮ ಸೈಡೆಲ್ಲ ಅವರೇ ಮಾಡ್ಕೊಂಡಿದ್ದಾರೆ ಅಂಥದ್ರಲ್ಲಿ ನಾವು ಜಮೀನು ಮಡಿಕೊಂಡು ಯಾಕೆ ಮಾಡಬಾರ್ದು, ಇದನ್ನೇ ಬೇರೆ ಬೇರೆ ನೆಕ್ಸ್ಟ್ ಲೆವೆಲ್ ಏನಾದ್ರು ಮಾಡೋಣ ಅಂದ್ಬಿಟ್ಟು ಇವಾಗ ಕೋಳಿ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ ಹೌದು.
ನೆಕ್ಸ್ಟ್ ಬೇರೆ ಏನಾದ್ರು ಇಂಪ್ರೂವ್ಮೆಂಟ್ ಮಾಡೋಣ ಅಂತ ಪ್ಲ್ಯಾನಿಂಗಲ್ಲಿದ್ದೀನಿ ಸರ್ ಇವಾಗ.
ಓಕೆ, ನಿಮಗೆ ವಯಸ್ಸು?
ತರ್ಟಿ ಟು ಸರ್.
ಮದುವೆ ಆಗಿದೆ?
ಆಗಿದೆ ಸರ್, ಆಗಿದೆ ಆಗಿದೆ ಸರ್.
ಆಗಿದೆಯಾ? ಅದಕ್ಕೆ ಫುಲ್ ಟೈಮ್ ರೈತರಾಗ್ಬಿಟ್ಟಿದ್ದೀರಾ. ಫುಲ್ ಟೈಮ್ ರೈತ ಅಂದರೆ ಯಾರು ಎಣ್ಣೆ ಕೊಡಲ್ವಲ್ಲ. ನಾನು ಹಂಗೆ ಅನ್ಕೊಂಡೆ, ಹೆಂಗೆ ಎಣ್ಣೆ ಕೊಟ್ಬಿಡ್ತಾರೆ ನಿಮಗೆ ಅಂತ.
ಹಂಗೆ
ಆಲ್ರೆಡಿ ಆಗಿರೋದಕ್ಕೆ ಗೆದ್ದೋಗ್ಬಿಟ್ರಿ.
ಆಗಿದೆ ಆಗಿದೆ ಸರ್.
ಹಾಂ
ಹೆಣ್ಣು ರೈತರ ಅನ್ನೋದ್ಕಿಂತ ಈ ರೈತರಿಗೆ ಹೆಂಗೈದೆ ಅಂತ ಅಂದರೆ, ಈಗ ಜಮೀನು ಇರಬೇಕು, ಕೆಲಸನೂ ಇರಬೇಕು, ಎರಡೂ ಇರಬೇಕು ಅಂತ ಹೇಳ್ತಾರೆ.
ಹ್ಞೂ ಹೌದು
ಈಗ ಯುವಕರು ಈ ಮದುವೆ ಆಗೋಕ್ಕೋಸ್ಕರನೇ ಸಿಟಿ ಬಿಡೋ ಲೆಕ್ಕಾಚಾರಕ್ಕೆ ಬಂದೋಗೈತೆ ಇವಾಗ. ಈ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಸುಮಾರು ಜನ ಮನೆ ಹತ್ರ ಜಮೀನು ಮಾಡ್ಕೊಂಡು ಗೌರ್ಮೆಂಟ್ ಕೆಲಸಕ್ಕಿಂತ ಜಾಸ್ತಿ ಆದಾಯ ತೆಗೆದಿದ್ದಾರೆ.
ಹೌದೌದು. ಹ್ಞೂ
ಆದ್ರೂ ಏನೋ ಮಕ್ಕಳು ಸಿಟಿಲಿರಲಿ ಇಲ್ಲ ಏನೋ ಇರಲಿ ಅಂದ್ಬಿಟ್ಟು ಜನಗಳು ಮಾರು ಹೋಗ್ಬಿಟ್ಟು ಕೆಲಸದನಿಗೆ ಕೊಡಬೇಕು, ಇಲ್ಲ ಹೊರಗಡೆ ಯಾರಿಗಾರು ಮಾಡಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಮನಸ್ಥಿತಿ ಬಂದೈತೆ ರೈತರದ್ದು.
ಹ್ಞೂ
ಇವಾಗ ಮನಸ್ಥಿತಿನ ಚೇಂಜ್ ಆಗಬೇಕು ಅಂದರೆ ರೈತನೂ ಸ್ವಲ್ಪ ಅಡ್ವಾನ್ಸ್ ಆಗಿ ಕೃಷಿನ ಅಡಾಪ್ಟ್ ಮಾಡಿಕೊಂಡು ಅದೇ ಜಾಸ್ತಿ ಮಾಡ್ಕೊಂಡ್ರೆ ಮನವರಿಕೆ ಆಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲ ಅಂದರೆ ಅದೇ ರಾಗಿ, ಅದೇ ಭತ್ತ, ಅದೇ ಜೋಳ, ಅದೇ ಕಬ್ಬು ಅಂತ ಅಂದ್ಕೊಂಡ್ರೆ ಇನ್ಕಮ್ ಜನ್ರೇಟ್ ಮಾಡೋಕ್ಕಾಗಲ್ಲ. ಬೇರೆ ಏನಾದರೂ ಮಾಡಬೇಕು.
ಹೌದು.
ಅಲ್ಲಿ ತಿಂಗಳ ಸಂಬಳ ಹೆಂಗೆ ಬರುತ್ತೋ ಅದೇ ಥರ ಅದೇ ಥರ ನಾವು ಇಲ್ಲೂ ಜನ್ರೇಟ್ ಮಾಡಿಕೊಂಡ್ರೆ ಆಗ ಸಮಸ್ಯೆ ಏನಾದ್ರು ಇಲ್ಲ.
ಇಲ್ಲಿ ಆ ಥರ ನೀವು ಜನ್ರೇಟ್ ಮಾಡ್ಕೋಬೇಕು. ಹ್ಞೂ ಹ್ಞೂ
ವರ್ಷಕ್ಕೊಂದ್ಸಲ, ಆರು ತಿಂಗಳಿಗೆ ಒಂದ್ಸಲ ಅದೇ ಬಂದರೆ ಅವರು ಯೋಚನೆ ಮಾಡ್ತಾರೆ, ಅಯ್ಯೋ ಒಂದು ಅದೇ ತಗೊಂಡು ಏನಪ್ಪ ಮಾಡೋದು ಅಂತ ಅಂತ.
ಹೌದು.
ನಾವು ತಿಂಗಳಿಗೆ ಜ ತಿಂಗಳಿಗೆ ವಾರಕ್ಕೆ ದಿನಕ್ಕೆ ಆ ಥರ ಜ ಅದೇ ಇನ್ಕಮ್ ಜನ್ರೇಟ್ ಮಾಡಿಕೊಂಡ್ರೆ ಅಗ್ರಿಕಲ್ಚರನ್ನು ಮಾಡ್ಬೋದು, ಏನು ಸಮಸ್ಯೆ ಇಲ್ಲ ಸರ್. ಲೈಫ್ ಲೀಡ್ ಮಾಡ್ಬೋದು ಆರಾಮಾಗಿ.
ಹ್ಞೂ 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 ಹೌದು. ಇಂಟರ್ಗ್ರೇಟೆಡ್ ಫಾರ್ಮಿಂಗ್ ಅಂತಂದರೆ ಇವೆಲ್ಲವೂ ಜೊತೆಲಿರ್ತವೆ, ರೈತನ ಜೊತೆ.
ಹಾಂ ಸರ್, ಹಾಂ, ಜೊತೇಲಿ ಇರಬೇಕು. ಹ್ಞೂ,
ರೈತ ರೈತನ ಜೊತೆ ಇವೆಲ್ಲ ಇದ್ದಾಗ ಅವನಿಗೆ ಇಂಟರ್ಗ್ರೇಟೆಡ್ ಫಾರ್ಮಿಂಗ್ ಒಂದ್ರಲ್ಲಿ ಒಂದು ಹೋದ್ರು ಇನ್ನೊಂದು ಬರುತ್ತೆ.
ಹಾಂ, ಒಂದ್ರಲ್ಲಿ ಒಂದು ಹೋದ್ರೂ ಏನು ಸಮ ಇದು ಹೋಗೋಂಥದ್ದು ಏನಿಲ್ಲ. ಈ ತರಕಾರಿ ಬೆಳೆಗಳ ಬೇರೆ ಏನಾರು ಆಯಿತು ಅಂದ್ರೆ ಒಂದು ರೇಟ್ ಸಿಗುತ್ತೆ, ಒಂದು ರೇಟ್ ಏನು ಸಿಗಲ್ಲ.
ಹೌದು
ಈಗ ಹಸುದು, ಕುರಿದು, ಈ ಕೋಳಿದು ಎಲ್ಲ ಹೆಂಗೆ ಅಂತಂದರೆ ಒಂಥರ ಫಿಕ್ಸ್ಡ್ ಇನ್ಕಮ್ ಇದ್ದಂಗೆ ಇದು.
ಹೌದು.
ಗ್ಯಾರಂಟಿ ಇದ್ದೇ ಇರುತ್ತೆ, eighty eighty five percent guarantee ಇದ್ದೇ ಇರುತ್ತೆ, ಏನು ಸಮಸ್ಯೆ ಇಲ್ಲ. ಇಲ್ಲ ಕಾಯಿಲೆ ಒಂದು ಹೆಚ್ಚು ಕಡಿಮೆ ಏನೋ ಒಂದು ಆಗ್ಬೋದು, ಆದರೆ ಅಷ್ಟು ಏನೂ ಇದಾಗಲ್ಲ.
ಹ್ಞೂ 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 ಓಕೆ,
ಹ್ಞೂ
ಸರಿ ಸರ್. ಇದು ನಿಮ್ಮ ಒಂದು ಮೈಂಡ್ ಸೆಟ್ಟು.
ಹಾಂ ಸರ್.
ನಾನು ಹೊರಗಡೆ ಕೆಲಸ ಕೆಲ್ಸಕ್ಕೆ ಹೋಗೋದ್ಕಿಂತ ಇಲ್ಲೇ ಇದ್ದು ಆ ತಿಂಗಳಲ್ಲಿ ಏನು ಸಂಪಾದನೆ ಮಾಡ್ತೀನೋ ಅದನ್ನು ಜನ್ರೇಟ್ ಮಾಡ್ಕೋತೀನಿ.
ಈಗ ಈ ಬೆಂಗಳೂರಿಗೆ ಹೋದರೆ, ಈಗ ಡಿಗ್ರಿ ಮಾಡ್ಕೊಂಡು ಬೆಂಗಳೂರಿಗೆ ಹೋದರೆ ಒಂದು ಇಪ್ಪತ್ತೈದರಿಂದ ಐವತ್ತು ಸಾವಿರ ತಗೊಳತ್ತೀಗ ಹೆಚ್ಚು.
ಹ್ಞೂ ಹ್ಞೂ ಹ್ಞೂ
ಹಳ್ಳಿ ಕಡೆ ಒಂದು ಮೂರು ಎಕರೆ ಜಮೀನಿದ್ರೆ ಆರಾಮಾಗಿ ಇಲ್ಲೇ ಒಂದು ನಾಲ್ಕು ಹಸುನೋ ಒಂದು ಹತ್ತು ಹಸು ಮಾಡ್ಕೊಂಡು ಆರಾಮಾಗಿ ಇಲ್ಲೇ, ಇಲ್ಲ ಕೋಳಿನೋ ಕುರಿನೇನೋ ಮಾಡ್ಕೊಂಡಿದ್ರೆ ಒಂದು ಐವತ್ತು ಸಾವಿರಕ್ಕೇನು ಮೋಸ ಇಲ್ಲ. ಇವಾಗ ತೆಂಗು ಬಾಳೆ ಎಲ್ಲ ಡಿಮ್ಯಾಂಡ್ ಐತೆ, ಮಾಡ್ಕೊಂಡು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ
ಆದರೆ ಮಾಡೋ ಮೆಥಡ್ ಇರ್ಬೇಕು ಅಷ್ಟೇ. ಅಡ್ವಾನ್ಸಾಗಿ ಏನಾದ್ರು ಮಾಡಿಕೊಂಡು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಹೊಸ್ದಾಗಿ ಏನಾರು ಹೊಸ್ದಾಗಿ ಏನಾದ್ರು ಮಾಡಬೇಕು.
ಹ್ಞೂ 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 ಒಂದು ಹತ್ತಾರು ಕಡೆ ಸುತ್ತಿ, ಅಲ್ಲ ಒಂದು ಹತ್ತಾರು ಕಡೆ ಸುತ್ತಿ ನೋಡಿ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ.
ಹಾಂ, ಪಾರಂಪರಿಕವಾಗಿ ಮಾಡಿದ್ನೇ ಮಾಡ್ಕೊಂಬಂದರೆ ಅದೇ ಏನಾಗಲ್ಲ.
ಹೌದು.
ಹೊಸ್ದಾಗಿ ಏನಾದ್ರು ಯೂನಿಕಾಗಿ ಏನಾದ್ರು ಟ್ರೈ ಮಾಡಿ ಹೊಸ ಹೊಸ ವಿಧಾನಗಳು ಅಳವಡಿಸ್ಕೊಂಡು ಹೊಸ ಕೃಷಿನ ಪ್ರಯತ್ನ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಇಲ್ದವ್ರು ಆಗೋದಿಲ್ಲ ಇದು.
Okay sir, okay.
ಸರಿ ಸರ್, ಇನ್ನು ಮುಂದೆ ನಿಮಗೆ ಗೊತ್ತಾಗುತ್ತೆ, ಮೊಟ್ಟೆ ನಾಳೆಯಿಂದ ನಿಮಗೆ ಶುರು ಆಗುತ್ತೆ.
ಹಾಂ ಸರ್. ಹಾಂ, ಮೊಟ್ಟೆ ಮೊಟ್ಟೆನೇ ಕಾಯ್ತಾ ಇದೀವಿ ನಾವು. ಆಯಿತು.
ಎಷ್ಟು ತಿಂಗಳು ಕೊಡ್ಬೋದು ಮೊಟ್ಟೆನೆ?
ಹಾಂ, ಮೊಟ್ಟೆ ಹಾಂ ಇದು ಏನಾದ್ರು ಕಂಟಿನ್ಯೂ ಆಗಿ ಏನಾದ್ರು ಇನ್ಕಮ್ ಆಯಿತು ಅಂತ ಅಂದರೆ ನೆಕ್ಸ್ಟ್ ಇದನ್ನು ದೊಡ್ಡದ ಮಾಡೋ ಮಾಡ್ತಲ್ಲಿ ಪ್ಲ್ಯಾನಿಂಗಲ್ಲಿ ಇದ್ದೀವಿ.
ಹಾಂ, ಓಕೆ.
ಇದನ್ನೇ ದೊಡ್ಡದ ಮಾಡ್ತೀವಿ, ಒಂದು ನಾಲ್ಕೈದು ಸಾವಿರ ಕೋಳಿ ಬಿಡೋ ಲೆಕ್ಕಾಚಾರಕ್ಕೆ ಮಾಡೋಣ ಅಂತ ಇದ್ದೀವಿ. ಫಸ್ಟ್ ನೋಡ್ತೀವಿ ಇದೊಂದು ಬ್ಯಾಚ್ ಹೆಂಗಾಗುತ್ತೆ ಏನು ಅಂತ ಅಂತ ಸುಮ್ಮನೆ ಇನ್ವೆಸ್ಟ್ ಮಾಡ್ಬಿಟ್ಟು ಕೈ ಸುಟ್ಕೊಳ್ಳೋದು ಬೇಡ ಅಂತ ಅಂತ.
ಹ್ಞೂ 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 ಓಕೆ,
ಹಾಂ,
ಸರಿ ಸರ್. ಕೊನೆಯದಾಗಿ ನಮ್ಮ ಯುವಕರಿಗೆ ಏನು ಹೇಳ್ತೀರಾ?
ಇವತ್ತು ಯುವ ಜನತೆ ಏನಾಗಿದೆ ಅಂತ ಅಂದರೆ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ನಾವು ದಿನಕ್ಕೆ ಒಂದು ಲಕ್ಷ ದುಡಿಬೋದು, ಎರಡು ಲಕ್ಷ ದುಡಿಬೋದು, ಇಲ್ಲ ಆದಾಯ ಮಾಡ್ಬೋದು ಅಂಥರ ಬಂದ್ಬಿಡ್ತಾರೆ. ಬೆಂಗಳೂರಲ್ಲಿ ಕೆಲಸ ಎಲ್ಲ ಬಿಟ್ಟು ಆದಾಯ ಮಾಡ್ಬೋದು, ಮಾಡಿರೋರು ಇದ್ದಾರೆ, ಕ್ರೋಸ್ ಕಟ್ಲೆ ಕೋಟಿಗಟ್ಟಲೆ ಆದಾಯ ಮಾಡಿರೋರು ಇದ್ದಾರೆ ಅಗ್ರಿಕಲ್ಚರಲ್ಲಿ. ಆದರೆ ಮಾಡೋಂಥ ವಿಧಾನ ಬೇಕು, ಅದಕ್ಕೆ ಆದಂಥ ಪ್ರಾಪರ್ ಟ್ರೈನಿಂಗ್ ತೊಗೊಂಡು, ಇಲ್ಲ ನಾಲ್ಕು ಕಡೆ ವಿಚಾರಿಸಿ, ನಾಲ್ಕು ಕಡೆ ತಿಳ್ಕೊಂಡು. ಈಗ ಬರೀ ಆದಾಯ ಬರೋದು ಮಾತ್ರ ನೋಡ್ತಾರೆ, ಅದರ ಖರ್ಚು ವೆಚ್ಚ ಎಷ್ಟೈತೆ, ಏನೈತೆ, ಇನ್ವೆಸ್ಟ್ಮೆಂಟ್ ಯಾವ ಥರ ಮಾಡಬೇಕು, ಇಲ್ಲ ಹಸುನ ಕುರಿನ ಸಾಕ್ತೆ ಅಂದರೆ ಅದಕ್ಕೆ ಮೇವು ಯಾವ ಥರ ಬೆಳ್ಕೊಬೇಕು, ಇಲ್ಲ ನೀವು ಸ್ಟಾಕ್ ಸ್ಟೋರೇಜ್ ಯಾವ ಥರ ಮಾಡ್ಕೊಬೇಕು, ನಿರ್ವಹಣೆ ಏನು ಮಾಡ್ಬೇಕು, ಮೇಯ್ನು ಮೇಂಟೆನೆನ್ಸ್ ಯಾವ ಥರ ಮಾಡಬೇಕಲ್ಲ ನೋಡ್ಕೊಂಡು ಮಾಡಿದರೆ ಉತ್ತಮ. ಇಲ್ಲಾಂದರೆ ಯಾರೋ ಹೇಳಿದ್ರು ಇಲ್ಲ ಯಾವುದೋ ವಿಡಿಯೋ ನೋಡ್ದೋ ಅಂತ ಬಂದು ಏಕ್ದಮ್ ದುಡುಕ್ಬಿಟ್ರೆ ಮತ್ತೆ ಅದೇ ಬೆಂಗಳೂರೇ ಇಲ್ಲ ಅದೇ ಸಿಟಿ ಲೈಫೇ ಇದು ಅಂತ ಮತ್ತೆ ಆ ಕಡೆನೇ ಮುಖ ಮಾಡ್ಬೇಕಾಗುತ್ತೆ. ಕೃಷಿ ಅಂದ್ರೇ ತಾಳ್ಮೆ, ಅಗ್ರಿಕಲ್ಚರ್ ಅಂದರೆ ಕಾಯ್ಬೇಕು. ಇವತ್ತು ಒಂದೇ ದಿನಕ್ಕೆ ಇಲ್ಲಿ ಏನೂ ಆಗಲ್ಲ, ಪರಿಶ್ರಮ ಪಡಬೇಕು, ಪರಿಶ್ರಮ ಪಟ್ಟೆ ಫಲ ಇದೆ. ನೆಮ್ಮದಿ ಜೀವನ ಸರ್ ಇದು. ಅಗ್ರಿಕಲ್ಚರ್ ಅಂದ್ರೇ ನೆಮ್ಮದಿ ಜೀವನ, ನೆಮ್ಮದಿ. ಒಂದು ದುಡಿಮೆ ಅನ್ನೋದಕ್ಕಿಂತ ಆರೋಗ್ಯವಾಗಿ ನೆಮ್ಮದಿಯಾಗಿ ಫ್ಯಾಮಿಲಿ ಜೊತೆ ಟೈಮ್ ಕೊಟ್ಕೊಂಡು ಆರಾಮಾಗಿ ಇರ್ಬೋದು. ಒಳ್ಳೆ ರೀತಿಲಿ ಮಾಡ್ಬೇಕಷ್ಟೇ ಸರ್ ಇದನ್ನು.
Thank you sir, thank you.
Thank you sir, thank you.